ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಯಾಕೆ
ಸ್ಯಾಂಡಲ್ವುಡ್ ನಟಿ ಸೋನಾಲ್ ಹಾಗೂ ನಿರ್ದೇಶಕ ತರುಣ್ ಸುಧೀರ್ ಕೆಲ ದಿನಗಳ ಹಿಂದೆಯಷ್ಟೇ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದರು. ಮದುವೆ ಬಳಿಕ ಸೋನಲ್ ಅತ್ತೆ ಮನೆಯಲ್ಲಿರುವ ವಿಷಯ ನಿಮಗೆಲ್ಲ ಗೊತ್ತೇ ಇದೆ. ಇದೀಗ ಮದುವೆ ಆದ ಎರಡೇ ವಾರಕ್ಕೆ ಅತ್ತೆ ಮಾಡಿದ ಕೆಲಸಕ್ಕೆ ನಟಿ ಸೋನಾಲ್ ಕಣ್ಣೀರು ಹಾಕಿದ್ದಾರೆ. ಹಾಗಾದರೆ ಅಷ್ಟಕ್ಕೂ ಅತ್ತೆ ಸೊಸೆಗೆ ಆಗಿದ್ದೇನು, ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. 2 ವಾರಗಳ ಹಿಂದೆಯಷ್ಟೇ ಸೋನಲ್ ಹಾಗೂ ತರುಣ್ ಸುಧೀರ್ ಅವರು ಮದುವೆ ಆಗಿದ್ದಾರೆ. ನಿಮಗೆಲ್ಲ ಗೊತ್ತಿರುವಂತೆ ತರುಣ್ ಸೋನಲ್ ಮದುವೆಗೆ ಪ್ರಮುಖ ಕಾರಣ ನಟ ಡಿ ಬಾಸ್ ದರ್ಶನ್. ಆದರೆ ಮದುವೆ ನಡೆಯುವ ಸಮಯದಲ್ಲಿ ದರ್ಶನ್ ಜೈಲು ಸೇರಿದ್ದರು. ಜೈಲಿನಲ್ಲಿದ್ದುಕೊಂಡೇ ಟಿವಿಯಲ್ಲಿ ಮದುವೆ ನೋಡಿ ಖುಷಿಪಟ್ಟಿದ್ದಾರೆ ದರ್ಶನ್. ಇದೀಗ ಮದುವೆ ಆದ ಹೊಸತರಲ್ಲಿ ಖುಷಿಯಾಗಿರುವ ಹೊಸ ಜೋಡಿಗಳು ಯಾವುದೇ ಸಿನಿಮಾ ಶೂಟಿಂಗ್ನಲ್ಲಿ ಭಾಗವಹಿಸುತ್ತಿಲ್ಲ. ಮನೆಯಲ್ಲಿ ಅತ್ತೆ ಜೊತೆಯಲ್ಲಿರುವ ಸೋನಲ್ ಇಂದು ಅತ್ತೆ ಆಡಿದ ಮಾತಿನಿಂದ ಕಣ್ಣೀರು ಹಾಕಿದ್ದಾರೆ. ಹೌದು, ತರುಣ್ ಸುಧೀರ್ ಅವರ ತಾಯಿ ಮಾಲತಿ ಸುಧೀರ್ ಅವರು ಸೊಸೆಯ ಬಳಿ ಬಂದು, ನೀನು ನಮ್ಮ ಮನೆಗೆ ಬಂದಾಗಿನಿಂದ ತುಂಬಾನೇ ಖುಷಿ ಸಂತೋಷ ತುಂಬಿದೆ. ಮನೆಯಲ್ಲಿ ಕೈಬಳೆ ಕಾಲ್ಗೆಜ್ಜೆ ಸದ್ದು ಕೇಳುತ್ತಿದೆ. ನನ್ನ ಮಗನ ಮುಖದಲ್ಲಿ ಖುಷಿ ತುಂಬಿದೆ. ನಮ್ಮ ಯಜಮಾನ್ರು ಹೋದ ಎಷ್ಟೋ ವರ್ಷಗಳ ಬಳಿಕ ನಮ್ಮ ಮನೆಯಲ್ಲಿ ಇಷ್ಟೊಂದು ಖುಷಿ ನೋಡಿದ್ದೇನೆ. ಇದಕ್ಕೆಲ್ಲ ಕಾರಣ ನೀನು. ನೀನು ನನ್ನ ಸೊಸೆ ಮಾತ್ರವಲ್ಲ, ಮಗಳು ಹಾಗೂ ನಮ್ಮ ಮನೆಯ ಮಹಾಲಕ್ಷ್ಮಿ ಎನ್ನುವ ಮಾತು ಹೇಳಿದ್ದಾರೆ. ಮಾಲತಿ ಸುಧೀರ್ ಅವರ ಮಾತು ಕೇಳಿ ಸೋನಾಲ್ ತುಂಬಾನೇ ಭಾವುಕರಾಗಿದ್ದಾರೆ. ಮಾಲತಿ ಸುಧೀರ್ ಅವರ ಮಾತಿನ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ.
ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.